ಕೃಷ್ಣರಾಜಪೇಟೆ ತಾಲೂಕಿನ ಶೀಳನೆರೆ ಹೋಬಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದಿಂದ ನೂತನವಾಗಿ ಮನ್ಮುಲ್ ನಿರ್ದೇಶಕರಾಗಿ ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿರುವ ಡಾಲು ರವಿ ಹಾಗೂ ಮಡುವಿನಕೋಡಿ ಹರೀಶ್ ಅವರಿಗೆ ಮಂಡ್ಯ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶೀಳನೆರೆ ಅಂಬರೀಶ್ ನೇತೃತ್ವದಲ್ಲಿ ನಡೆದ ಅದ್ದೂರಿ ಅಭಿನಂದನಾ ಸಮಾರಂಭದಲ್ಲಿ ಡಾಲುರವಿ ಹಾಲು ಉತ್ಪಾದಕರಿಗೆ ಮನವಿ ಮಾಡಿದರು. ಇತಿಹಾಸದಲ್ಲಿ ಈ ಹಿಂದೆಂದೂ ಕೇಳಿರದಷ್ಟು, ನೋಡಲಾರದಷ್ಟು ಹಣದ ಹೊಳೆ ಹರಿಸಿ ಬೆದರಿಸಿ ತೋಳ್ಬಲ ಹಾಕಿದರೂ ನಿಷ್ಠಾವಂತ ಮತದಾರ ಬಂಧುಗಳು ಹಾಲಿ ಶಾಸಕರನ್ನು ಸೋಲಿಸಿ ನಿಷ್ಠಾವಂತ ಜನಸೇವಕರಾದ ನಮ್ಮನ್ನು ಗೆಲ್ಲಿಸಿ ಹರಸಿ ಆಶೀರ್ವದಿಸಿ ವಿಜಯಮಾಲೆ ತೊಡಿಸಿದ್ದಾರೆ. ಹಾಲು ಒಕ್ಕೂಟದ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ನ್ಯಾಯ ಗೆದ್ದಿದೆ, ಅನ್ಯಾಯ ಅಧರ್ಮ ಸೋತು ಸುಣ್ಣವಾಗಿದೆ. ಜನಗಳೇ ಪ್ರಭುಗಳು, ತಾಲ್ಲೂಕಿನಲ್ಲಿ ದಬ್ಬಾಳಿಕೆ ದೌರ್ಜನ್ಯ ನಡೆಯಲ್ಲ. ಹಣಬಲದ ಮುಂದೆ ಅಂತಿಮವಾಗಿ ಜನಬಲವೇ ಗೆಲ್ಲೋದು ಎನ್ನುವುದನ್ನು ಸಾಧಿಸಿ ತೋರಿಸಿಕೊಟ್ಟಿದ್ದಾರೆ ಎಂದು ಕಿಡಿಕಾರಿದ ಡಾಲುರವಿ, ರಾಜಕಾರಣದಲ್ಲಿ ಶಾಸಕ ಸ್ಥಾನವೇ ದೊಡ್ಡದು, ಆದರೆ ಶಾಸಕ ಸ್ಥಾನ ಪಡೆಯಲು ನಮ್ಮನ್ನು ಬಳಸಿಕೊಂಡು ಈಗ ನಮ್ಮ ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆ ನೀಡುತ್ತಾ ಅಪಪ್ರಚಾರ ಮಾಡಿದರೆ ನಾವು ಸುಮ್ಮನೆ ಕೂರಲ್ಲ. ಏಟಿಗೆ ಎದುರೇಟು ಕೊಡುವುದು ನಮಗೂ ಗೊತ್ತಿದೆ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯುವುದನ್ನು ಲೋಕದ ಜನರು ನೋಡಲ್ಲ ಎಂದು ಮಾನ್ಯ ಶಾಸಕರು ಭಾವಿಸಿದ್ದಾರೆ. ಆದರೆ ನಮ್ಮನ್ನು ಸೋಲಿಸಲು ಶಾಸಕ ಮಂಜು ಅವರು ನಡೆಸಿದ ಮಸಲತ್ತು, ಕುತಂತ್ರ ಪ್ರತಿಯೊಂದು ನಮಗೆ ಗೊತ್ತಿತ್ತು. ಅಂತಿಮವಾಗಿ ಮತದಾರರ ಆಶೀರ್ವಾದ, ದೇವರ ಅನುಗ್ರಹದಿಂದ ವಿಜಯಶಾಲಿಯಾಗಿ ಗೆಲುವು ಸಾಧಿಸಿದ್ದೇವೆ. ಒಂದು ಮತದ ಅಂತರದಲ್ಲಿ ಗೆಲ್ಲುವುದು ಕೂಡ ಗೆಲುವೇ. ಆದರೆ ತಾಲ್ಲೂಕಿನ ಪ್ರಜ್ಞಾವಂತ ಹಾಲು ಉತ್ಪಾದಕರು ಐವತ್ತಕ್ಕೂ ಹೆಚ್ಚು ಮತಗಳ ಅಂತರದ ಐತಿಹಾಸಿಕ ಗೆಲುವು ನೀಡಿದ್ದಾರೆ. ಇದೇ ಜನ ಬಲದ ಶಕ್ತಿ ಎಂದು ರವಿ ಗುಡುಗಿದರು.
ಇದು ನಾನು ಮಾತಾಡೋ ವಿಚಾರ. ನೀವು ಮಾತಾಡದೆ ಹೋದ್ರೆ ನಾವು ಮಾತಾಡೋದು ಎಷ್ಟು ಮಾತಾಡ್ಬೇಕು? ನಮ್ಮ ರೈತರಿಗೆ ಇಲ್ಲಿ ಹಾಲು ಹಾಕೋರು, ಈ ಡೈರಿ ಬಗ್ಗೆ ತಿಳುವಳಿಕೆ ಬೇಕಾಗಿರೋರು, ಕಾರ್ಯದರ್ಶಿಗಳಿಗೆ ಮನವರಿಕೆ ಮಾಡ್ಕೊಂಡು ನಮ್ ಕೆಲಸ ಮಾಡ್ಕೊಂಡು ಹೋಯ್ತೀವಿ. ನಮಗೂ ಬೇಕಾದಷ್ಟು ಕೆಲಸ ಅವೆ. ನಾವು ಒಂದೆರಡು ವಿಚಾರನೇ ಮಾತಾಡ್ಕೊಂಡು ಕಾಲಹರಣ ಮಾಡ್ಕೊಂಡು ದಿನ ಮೊಬೈಲ್ ಅಲ್ಲಿ ನೋಡಿದ್ರೆ ನಮ್ದು ಬೈತಾರೆ, ಇವಾಗೇನ್ ಕೆಲ್ಸ ಇಲ್ವೇನ್ರಿ ಅಂತಾರೆ. ಆಮೇಲೆ ನಾವು ಮಾಡ್ಬೇಕಾದ ಕೆಲ್ಸಗಳು ಬೇಕಾದಷ್ಟದೇ ಅಂತ ನಮಗ್ ಗೊತ್ತು. ಅದ್ ಮಾಡ್ಕೊಂಡ್ ಬಂದಿರೋದಕ್ಕೆ ನಮ್ಗೆ ಗೌರವ ಕೊಟ್ಟವ್ರೆ, ಜವಾಬ್ದಾರಿ ಕೊಟ್ಟವ್ರೆ, ಹೆಚ್ಚಿನ ಕೆಲಸ ಮಾಡಿ ಅಂತ ಹೇಳಿ ನಮ್ಮನ್ನ ಮುಂದ್ಬಿಟ್ಟವ್ರೆ. ಈಗ ನಾವು ಮಾತಾಡಿದಾಗ ಅಂಬರೀಷ್ ಅಣ್ಣು ಕ್ಯಾಂಡಿಡೇಟ್ ಆಗ್ಬೇಕು ಅಂತ ಹೊರಟಿದ ಸಂದರ್ಭ ಬಂದಿತ್ತು. ಆಗ ನಾವು ದಳದಲ್ಲಿ ಕ್ಯಾಂಡಿಡೇಟ್ ಆಗೋದು ಅಂತ ತೀರ್ಮಾನದಲ್ಲೇ ಇದ್ದಿದ್ದು. ನಾವು ಬಂಡಾಯ ಹೇಳೋಂತ ಅವಶ್ಯಕತೆ ಇರಲಿಲ್ಲ. ಬಂಡಾಯ ಯಾಕಾಯ್ತು ಅಂತ ಅನ್ನೋದು ನಿಮಗೆ ಗೊತ್ತಿರೋ ವಿಚಾರ, ನಿಮ್ಗಳಿಗೆಲ್ಲ ತಿಳಿದಿರೋ ವಿಚಾರ. ಆ ಬಂಡಾಯ ಆಗ್ಬೇಕಾದ್ರೆ ಸ್ವಯಂ ಘೋಷಿತವಾಗಿ ನೀವು ಮಹೇಶ್ ಜೊತೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಕೊಂಡ್ಮೇಲೆ ಶಾಸಕರು, ನಾವು ಹರೀಶ್ ಅಣ್ಣನ ಬಂಡಾಯ ಅಂತ ಗುರುತಿಸ್ಕೊಂಡು ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ವಾ ಅನ್ನೋ ಮಟ್ಟಕ್ಕೆ ಬಂದಾಗ ಕ್ಯಾಂಡಿಡೇಟ್ ಇಲ್ಲದೆ ಇರೋ ಪಕ್ಷ ಏನಲ್ಲ ಅದು. ಎಪ್ಪತ್ತು ಜೋಡಿ ಇರ್ತದೆ ಚುನಾವಣೆ ಡೈರಿಗಳಿತ್ತು, ದಳ ಸಂಪರ್ಕದಲ್ಲಿ ಬೆಳೆದಿದ್ದವರು ಚುನಾವಣೆ ಮಾಡ್ಬೋದು, ಗೆಲುವು ಸೋಲು ಪಾರ್ಟ್ ಆಗ್ಬೋದು. ನಾವು ಚಲುವರಾಯ ಸ್ವಾಮಿ ಅವರು, ಈಗ ನಾರಾಯಣಗೌಡರು, ನಾನು ಮೂರು ವಿರೋಧ ಮಾಡಿದ್ದು, ಹರೀಶ್ ಅವರು ಮಾತಾಡಿದಾಗ ಆಯ್ತಪ್ಪ ಸಹಾಯ ಮಾಡ್ತೀವಿ ಅನ್ನೋ ಒಂದು ಹತ್ತು ಅವಲ್ಲ ಪ್ರಶ್ನೆ. ಒಬ್ಬ ಲೀಡರ್ಗಳು ಕೇಳಿದಾಗ ಸಹಕಾರ ಮಾಡೋದು, ಕೆ ಬಿ ಸಿ ಅವರು ಕೇಳ್ದು, ದೇವರಾಜಣ್ಣನು ಕೇಳ್ದು ಮಾಡಿದೀವಪ್ಪ, ತಪ್ಪೇನು? ನೀನು ಈ ತಾಲೂಕಲ್ಲಿ ಕಾಂಗ್ರೆಸ್ ಎಷ್ಟು ಓಟನ್ನ ಕರ್ಕೊಂಡು ಹೋಗಿದ್ದೆ, ಡೆಲಿಗೇಷನ್ ಫಾರಂ ನಿನ್ನ ಹತ್ರ ಎಷ್ಟಿತ್ತು, ಆ ಓಟ್ ಎಷ್ಟಾಕೋರು ನನಗೆ ಬೇಡ, ನೀ ಪ್ರಯತ್ನ ಮಾಡಿಲ್ವಾ, ಹಾಕ್ಸ್ಕೊಂಡಿಲ್ವಾ? ಹತ್ತತ್ರ ಎಪ್ಪತ್ತಿರೋದ್ರ ನಿನ್ನ ಹತ್ರ ಇಪ್ಪತ್ತೊಂಬತ್ತು ಓಟ್ ಬಂದವ್ರೆ. ಹಾಗಾದ್ರೆ ದಳದವರು ನಾವು ಬಂಡೆ ಇದ್ರು ದಳದವ್ರು ಯಾಕೆ ಹಾಕಿದ್ರು? ಅಂಬರೀಷ್ ಕ್ಯಾಂಡಿಡೇಟ್ ಐತೀನಿ ಅಂದಾಗ ನಾವೇನ್ ಮಾತಾಡ್ದೋ, ನಮ್ಮಲ್ಲಿ ಕಿತ್ತಾಡ್ಕೊಂಡು ಯಾರು ಬೇರೆಯವ್ರಿಗೆ ಅವಕಾಶ ಆಗೋದ್ ಬೇಡ. ಎರಡ್ ಸಾವಿರದ ಹತ್ತೊಂಬತ್ತರದ್ದು ವಾಪಸ್ ರಿಪೀಟ್ ಆಗೋದ್ ಬೇಡ. ಯಾಕೆ ಹತ್ತೊಂಬತ್ತು? ಎರಡ್ ಸಾವಿರದ ಹತ್ತೊಂಬತ್ತು ಹದಿನಾಲ್ಕರಿಂದ ಹತ್ತೊಂಬತ್ತು ನಾನು ಅಂಬರೀಷ್ ಡೈರೆಕ್ಟರ್ ಆಗಿದ್ದು. ಡೈರೆಕ್ಟರ್ ಕೆಲಸ ಮಾಡ್ಕೊಂಡ್ ಬಂದಾಗ ನಾವು ಮೂರು ಜನ ಕೂತ್ಕೊಂಡು ಮಾತಾಡ್ಲಿಲ್ಲ. ಇವತ್ತು ಮಾತಾಡ್ದಂಗೆ ನಾವು ಮೂರು ಜನ ಕಚ್ಚಾಡ್ಕೊಂಡಂಗಾಯ್ತು. ಒಂದ್ ಕಡೆ ಸೇರ್ಲಿಲ್ಲ, ಚಲುವಣ್ಣ ಕರೆದ್ರು ಸೇರ್ಲಿಲ್ಲ, ಕೆ ಬಿ ಸಿ ಅವ್ರು ಕರೆದ್ರು ಸೇರ್ಲಿಲ್ಲ. ಒಂದ್ಸತಿ ಕೆ ಬಿ ಸಿ ಅವ್ರು ಕರೆದಾಗ ನಾನು ಕೋರ್ಟ್ ಕೊಡ್ತದೆ, ಒಂದ್ಸತಿ ಚಲುವಣ್ಣ ಮೂರ್ ಸತಿ ಕರೆದಾಗ ಅಂಬರೀಷ್ ಅವ್ರು ಬರ್ಲಿಲ್ಲ, ಒಂದ್ ಹರೀಶ್ ಅವ್ರು ಸಿಕ್ಕರು, ನಾನ್ ಸಿಕ್ಕಿಲ್ಲ. ಹಿಂಗಾಗಿ ಒಟ್ಟಿಗೆ ಆಗ್ಲಿಲ್ಲ ನಾವು. ಆ ತಪ್ಪು ಆಗ್ಬಾರ್ದು. ಯಾವ್ದು ಹತ್ತೊಂಬತ್ತರ ಮೂರ್ ಜನ ಮಾತಾಡದೆ ಮಾಡ್ಕೊಂಡಿದ್ದ ತಪ್ಪು ಇವತ್ತು ಆಗದ್ ಬೇಡ ಅಂತೇಳಿ ನಾವು ಮಾತಾಡಕ್ಕೆ ಮಧ್ಯದಲ್ಲಿ ನಾವು ಕ್ಯಾಂಡಿಡೇಟ್ ಹಾಕ್ಬೇಡಿ ಅಂತ ಸಂಬಂಧಪಟ್ಟಂತ ಮಂತ್ರಿ ಅವ್ರ ಹತ್ರ, ಚಲುವ ಚಲುವರಾಯ ಸ್ವಾಮಿ ಅವ್ರ ಹತ್ರ ಕೇಳ್ದು ಸಹಾಯ ಕೇಳಿತ್ತಪ್ಪ.
ನಮ್ಗೆ ಬೇಕಲ್ಲಪ್ಪ, ನೀನ್ ಹೋಗಿ ಕೇಳಿದ್ರೆ ತಪ್ಪಲ್ಲ, ನಾವು ಕೇಳೋದು ತಪ್ಪು ನಿನಗೆ. ಅದನ್ನ ಬಿಡ್ಬೇಕು. ನಾವು ಕೇಳಿದ್ ನಿಜ. ಹಣ ಚುನಾವಣೆ ಹಿಂಗ ಆಯ್ತಾ ಐತೆ, ಮುಂದ್ಗಡೆ ಎದುರುಗಡೆ ಶಾಸಕರಾಗ್ತಾವ್ರೆ, ನಾವು ಕ್ಯಾಂಡಿಡೇಟ್ ಆಯ್ತಾ ಇದ್ದೀವಿ, ನೀವು ಅಂಬರೀಷ್ ಅಣ್ಣ ನಿಂತ್ಕೊಳ್ಳೋದು ಕೊಟ್ರೆ ಇಬ್ರಲ್ಲಿ ಒಬ್ರಿಗೆ ಏಟ್ ಬೀಳ್ತದೆ. ಆ ಏಟು ಹರೀಶ್ ಅಣ್ಣ ಎರಡ್ ಸರಿ ಸೋತಿರೋದು ಸ್ವಲ್ಪ ಜಾಸ್ತಿ ಅವ್ರಿಗೆ ಹೊಡ್ಕೊಂಡ್ಬಿಡ್ತದೆ. ಶೀಳನೆರೆ ಹೋಬ್ಳಿಲಿ ಒಂದ್ ಸೈಡ್ ಆಗ್ಬಿಡ್ತದೆ. ಹೋದ್ ಸತಿ ಹಂಗೆ ಆಗಿದ್ದು ಇಪ್ಪತ್ಮೂರು ಒಟ್ಟು ಅಂಬರೀಷ್ ಅಣ್ಣ ಅಲ್ಲಿ ಮಂಜು ಏನು ಒಂದಾಗಿರ್ಲಿಲ್ಲ ಅಣ್ಣ, ಮಂಜಣ್ಣ ಅವರು ಒಂದಾಗದೇ ಇದ್ರು ಒಟ್ಟಲ್ಲಿ ಇಪ್ಪತ್ಮೂರು ಓಟು ಅವ್ರಿಬ್ರು ಜೊತೆ ಬಿದ್ಬಿಟ್ಟಿತ್ತು. ನಾನು ಬರ್ಕೊಂಡಿದ್ದೀನಿ ಅದು. ಆ ಇಪ್ಪತ್ಮೂರು ಜೊತೆ ಆಗ್ಬಿಟ್ರು ಅಂತ ಹೇಳಕ್ಕಾಯ್ತದ? ಆ ಉದ್ದೇಶ ಇಟ್ಕೊಂಡು ಹೇಳಿದಾಗ ಚಲುವಣ್ಣ ಮಧ್ಯದಲ್ಲಿ ಬಂದು ಕರೆಸ್ಕೊಂಡು ಹರೀಶ್ ಅಣ್ಣನು ಅಂಬರೀಷ್ ಅಣ್ಣನು ಮಾತಾಡಿದ್ರು. ಅವತ್ತು ಮಾತಿನ ಪ್ರಕಾರ ಮುಂದಿನ ದಿನದಲ್ಲಿ ನಿಮ್ಮ ಮನ್ಮೂಲ ಒಳ್ಳೇದು ಕೆಟ್ಟದ್ದು ಏನೋ ಗೊತ್ತಿಲ್ಲ, ಅಂಬರೀಷ್ ಅವ್ರು ನಿಮ್ಗೆ ಸಹಾಯ ಮಾಡಕ್ಕೆ ಹೇಳ್ತೀನಿ ಅಂದ್ರು, ಮಾಡಿದ್ರು. ಮುಂದಿನ ದಿನದಲ್ಲಿ ಯಾವ್ದಾದ್ರು ಬಂದಾಗ ಅವ್ರ ಅವಕಾಶನ ನೀವು ಮಾಡ್ಬೇಕು ಅಂದ್ರು. ಯಾವ ಅವಕಾಶಕ್ಕೂ ನಾವು ಸಿದ್ಧ ಅಂತ ಹೇಳಿದ್ರು. ಯಾವ್ದು ಡಿ ಸಿ ಸಿ ಬ್ಯಾಂಕಿಂದ ಎರಡು ಆಪ್ಷನ್ ಇತ್ತು, ಒಂದು ಫ್ಯಾಕ್ಸ್ ಇಂದ, ಒಂದು ಡೈರಿಯಿಂದ ನಾಲ್ಕು ತಾಲೂಕಿಗೆ ಡೈರೆಕ್ಟರ್ ಐತೆ. ಅವು ಯಾವ್ದಕ್ಕೆ ಹೋದ್ರು ನಾವು ನಾವು ನಿಂತು ಮಾಡ್ತೀವಿ ಅಂತ ಒಪ್ಕೊಂಡಿದೀವಿ. ಅದನ್ನ ಮಾಡ್ತಾ ಇದೀವಿ. ಇವತ್ತು ಮಾತಿನ ಬದ್ಧತೆಯಲ್ಲಿ ನಾವು ಹೋಯ್ತಾ ಇರೋದು. ಮಾತಾಡಿದಾಗ ಅಂಬರೀಷ್ ಅಣ್ಣ ನಾವು ಮಾಡ್ತೀನಿ ಅಂತ ಒಪ್ಕೊಂಡ್ಮೇಲೆ ನಾವು ಇವತ್ತು ಜೊತೆಲಿ ಇಟ್ಕೊಂಡು ಇವತ್ತು ಇವತ್ತು ಇದಕ್ಕೂ ಬೇಕಾದ್ರೆ ಹೇಳ್ಬೋದು, ಏನೆಯ ಮೂರ್ ಜನದ ಫೋಟೋ ಹಾಕ್ಬಿಟ್ರೆ ಅಂಬರೀಷ್ ಅಣ್ಣ ಮಾಜಿ ಆತೊಂದು ಅಂತ. ಈ ಗ್ರಾಮದಲ್ಲಿ ಅವರು ಸೊಸೈಟಿ ಅಧ್ಯಕ್ಷರಾಗಿ, ಮತ್ತೆ ನಮ್ಮ M P C S dairy ಅಧ್ಯಕ್ಷರಾಗಿ, ಮನ್ಮೂಲ್ ಡೈರೆಕ್ಟರ್ ಆಗಿ, cooperative T A P C M S director ಆಗಿ ಎಲ್ಲ ಕೆಲಸ ಮಾಡಿರೋದಕ್ಕೆ ಜೊತೆಗೆ ಮುಂದೆ ಮತ್ತೆ ಆ ಮುಂದಿನ ಏನೋ ಒಂದು ಎಡೆ ಇಟ್ಕೊಂಡು ಹೋಯ್ತಾರ ಅದು ಆಗ್ತದೆ ಅನ್ನೋ ಉದ್ದೇಶದಲ್ಲಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿ ಆ ಗ್ರಾಮದಲ್ಲಿ ಯುವಕರ ಬೆಳೀತಾ ಇರೋರು ಅಂತ ಹಾಕವ್ರು. ಅದನ್ನು ಬೇಕಾದ್ರೆ ಪ್ರಶ್ನೆ ಮಾಡ್ತಾರೆ. ರಾಜಕಾರಣವಾಗಿ ಮಾಡೋದಾದ್ರೆ ಏನಾರು ಹುಡುಕ್ ಮಾಡ್ಬೋದು. ನೀನ್ ಕೆಂಪು ಸೀರೆ ಹುಟ್ಟಿದಿ ಚೆನ್ನಾಗ್ ಕಾಣ್ಲಿಲ್ಲ ಅನ್ನಕ್ಕೆ ಇಷ್ಟೊತ್ತಕ್ಕೆ ಹರೀಶಣ್ಣ ಮೇಲೆ ನಾವು ಗೆದ್ಬಿಟ್ಟು ಗೆದ್ದಾಗ ನಾವಿಬ್ರು ಕಿತ್ತಾಡಿದ್ದು ಸರಿ, ಹರೀಶಣ್ಣ ನಾವೇ ಹತ್ತೊಂಬತ್ತಕ್ಕೆ ಹದಿನೆಂಟರಲ್ಲಿ ಒಟ್ಟಾದ್ವಲ್ಲಪ್ಪ, ಮೂರ್ ಜನ ನಾವು ಒಟ್ಟಾಗ್ಲಿಲ್ಲ. ಒಟ್ಟಾಗದೆ ಇರೋ ಕಾರಣನೂ ಹೇಳ್ದೆ. ಬಟ್ ಚುನಾವಣೆಯಲ್ಲಿ ನೀನು ಯಾರು ಸಹಾಯ ಮಾಡ್ದೆ ರವಿ? ಡಾಲು ರವಿ ಯಾರು ಸಹಾಯ ಮಾಡ್ದ? ನಮ್ಮಿಬ್ರ ಮೇಲೆ ನಾ ಇವರಿಬ್ರು ಮುನ್ಸ್ಕೊಂಡಿದ್ದೆ ಯಾಕೆ? ಕಾರಣ ನೀನೇ ಬಂದು ಹೇಳು ಬೀದಿಲಿ. ನೀವ್ ಹೇಳಿದ್ರೆ ಅದು ಅರ್ಥ ಆಯ್ತದೆ. ಏರ್ ಆಫೀಸಲ್ಲಿ ನಿನ್ ಫೈಲು ಗುರುವಾರ ದಿವಸ ಡಿಸ್ಕ್ವಾಲಿಫೈ ಇಟ್ಟಿದ್ದನ್ನ ಉಳಿಸಿದ್ಯಾರು? ಗುರುವಾರ ಮಾಡಿದ್ರೆ ಶುಕ್ರವಾರ ಕೋರ್ಟ್ ಹೋಯ್ತಿದ್ದೆ, ನೀನು ಸ್ಟೇನೇ ಸಿಕ್ತಿರ್ಲಿಲ್ಲ. ಅವತ್ತು ಅಭ್ಯರ್ಥಿನೇ ಅಲ್ಲ. ಅವತ್ತ ಮೂರ್ ಜನದಲ್ಲಿ ಇಬ್ರು ಅವತ್ತುವೆ. ನನ್ಗೆಲ್ಲ ಒಂದ್ ಕಡೆ ಅಂಬರೀಷ್ ಅಣ್ಣ ಹರೀಶ್ ಅಣ್ಣ ಒಂದಾಗ್ಬಿಟ್ಟವ್ರೆ ಅಂತ ಒಳಂತದ ಒಪ್ಪಂದ ಏನಂತ ಅನ್ಕೊಂತಾರೆ ಆ ಭಯ. ಅದಕ್ಕೆ ಏನ್ ಮಾಡ್ಬಿಟ್ಟೆ, ನೀನು ಮಾಡ್ಬಿಟ್ಟೆ, ಕರ್ಸ್ಬಿಟ್ಟು ಉಳಿಸ್ಬಿಟ್ಟು ಚೆನ್ನಾಗಿ ಓದೋ. ನಾಲ್ಕು ವರ್ಷ ನೀನು ಇದ್ದಾಗ ಮಧ್ಯದಲ್ಲಿ ಎಮ್ ಎಲ್ ಎಗೂ ನಾವು ಕೇಳ್ಕೊಂಡಾಗ ಪಕ್ಷ ಬಿಟ್ರು, ಪಕ್ಷನೇ ಬಿಟ್ಟಿಲ್ಲ, ಜೆ ಡಿ ಎಸ್ ಸೇರಿಲ್ಲ ಅಂತ ಹೇಳ್ದೆ.
ಇಲ್ಲೂ ಕೆಲವು ಜೆ ಡಿ ಎಸ್ ಅವರ ನನ್ನ ಸ್ನೇಹಿತರು ಬಂದು ನನ್ನ ಜೊತೆ ಪಕ್ಷಕ್ಕೆ ಸೇರಿದಾಗ ನಮ್ಮ ಅಕ್ತಿರೋ ಜನ ಬಂದಿದ್ರು. ನಾನು ವೇದಿಕೆ ಸೇರಿದಾಗ ಪುಟ್ಟರಾಜಣ್ಣ ಮತ್ತು ಹಾಲಿ ಎಂ ಎಲ್ ಎ ಅವರು, ಬಾಲಣ್ಣ ಹಾಲಿ ಎಂ ಎಲ್ ಅವ್ರ ಮುಂದೆ ಬಾವುಟ ಕೊಟ್ರಪ್ಪ ನನ್ನ ಕೈ ಕೋಲ್ಸಲ್ಲಿ. ಅವ್ರು ಕೊಟ್ಟಿದ್ದು ಏನು ಅಂತ ಅವ್ರು ಹೇಳ್ಬೇಕು, ಕೋಲು ಬಾವುಟ. ನಾನು ಜೆ ಡಿ ಎಸ್ ಸೇರ್ಕೊಂಡಾದ್ಮೇಲೆ ನಾನು ಪ್ರಾಮಾಣಿಕ ನಾನು ಕೆಲಸ ಮಾಡ್ದು. ನೀ ಶಾಸಕ ಆದ್ರೆ ನೀನ್ ನಾಳೆ ಬರ ಖುಷಿ ಗೆಲ್ಲು, ಗೆದ್ದಾದ್ಮೇಲೆ ನೀನ್ ಮಾಡು, ಐದು ವರ್ಷ ಅದು ಎಂಜಾಯ್ ಮಾಡು. ನಮ್ಮನ್ನ ಯಾಕೆ ಟಾರ್ಗೆಟ್ ಮಾಡಿದೆ ಅಂತ ನಿನಗೆ ಗೊತ್ತು, ನಮಗ್ ಗೊತ್ತಿಲ್ಲ. ಚಾಡಿ ಹೇಳೋರು ಇದ್ದೇ ಇರ್ತಾರೆ ಅಂತ ನಾನು ಸೇರ್ಕೊಳ್ಳೋ ಮುಂಚೆನೂ ಹೇಳಿದ್ದೆ, ಇವತ್ತು ಹರೀಶನಿಗೂ ಅದೇ ಮಾತು ಹೇಳಿದ್ದೀನಿ. ಚಾಡಿ ಹೇಳೋ ಜಾಗದಲ್ಲೇ ತಿಳುವಳಿಕೆ ತಗೊಂಡ್ರೆ ಮಾತ್ರ ನಾವು ಬೆಳೆಯಕ್ಕಾಗೋದು, ತರುವಿರೋರು ನಾವು. ನೀನ್ ಆಯ್ತು ಚುನಾವಣೆ ರವಿ ಬೈತಾರೆ, ಯಾವಾಗ ನಿನ್ನ ಹತ್ರ ಒಂದ್ ಲೆಟರ್ ಇಸ್ಕೊಂಡಿಲ್ಲ, ಒಂದ್ ಗ್ರಾಂಟ್ ಇಸ್ಕೊಂಡಿಲ್ಲ, ಒಂದ್ ಯಾವ್ದೇ ಅನುದಾನ ಹಾಕ್ಸ್ಕೊಟ್ಟಿಲ್ಲ, ಏನು ಇಸ್ಕೊಂಡಿಲ್ಲ. ನಾನು ನನ್ನ ಜಮೀನು ಮಣ್ಣು ಹೊಡಿತಾದಾಗ ಇಪ್ಪತ್ತೈದು ಲಕ್ಷ ಹಾಕ್ತೀನಿ, ಬೇಡ ಸರ್ ಕಾರ್ಯಕರ್ತರು ಕೊಡಿ ಅಂದವ್ ನಾನು. ನಿನ್ನ ಹತ್ರ ಯಾವ್ದಾದ್ರು ದುಡ್ಡು ಇಸ್ಕೊಂಡ್ ಬರ್ಲಿಲ್ಲ ಪಾರ್ಟಿಗೆ. ಪ್ರಾಮಾಣಿಕವಾಗಿ ಕೇಳಿದೆ, ಪ್ರಾಮಾಣಿಕವಾಗಿ ನಾನು ಇದ್ದೆ. ನನ್ನ ಪಾಡಾಗ ಜೆ ಡಿ ಎಸ್ ಪಕ್ಷ ಕುಮಾರಣ್ಣ ದೇವೇಗೌಡರು ಅವ್ರೆ ಅಂತ ಹೋಗಿ ಸೇರಿದ್ದು. ಕುಮಾರಣ್ಣ ತವೇ ಅಲ್ಲಿ ಶಾಲೆ ಹಾಕ್ಸ್ಕೊಂಡಿದ್ದು, ಇಲ್ಲಿ ಬಂದು ಪುಟ್ಟರಾಜಣ್ಣ ಬಾಲಣ್ಣ ಬಂದು ಬದುಕಲ್ಲಿ ನಮ್ಮ ಆಹ್ವಾನ ಮಾಡ್ಕೊಂಡಿದ್ದು, ಪಾರ್ಟಿ ಸೇರಿಸ್ಕೊಂಡಿದ್ದು. ಪಾರ್ಟಿ ಒಳಗಡೆ ನೀವು ನಮ್ಮನ್ನ ನಮ್ಮನ್ನ ಒಂಥರ ತಬ್ಲಿ ಮಕ್ಕಳ ತರ ಹೊರಗಡೆ ಇಟ್ಟು ಆ ಮೂಲೆಯಲ್ಲಿ ಕೂರ್ಸೋದು, ಎಂ ಪಿ ಎಲೆಕ್ಷನ್ ಒಂದು ಪಂಚಾಯತಿ ಮಾಡುವ ಅನ್ನೋದು, ಅವಾಗ ನಾವು ಮಾತಾಡ್ಲೇಬೇಕಾದ ಅನಿವಾರ್ಯತೆ. ಯಾಕಂದ್ರೆ ನಮ್ಮ ನೋವಾಯ್ತಾರೆ, ಕಾಲ್ ಗೇಟ್ ಬಿದ್ದದೆ ಸ್ವಾಮಿ, ಡಾಕ್ಟರ್ಗೆ ಹೇಳ್ಕೊಳ್ದವ್ರು ಡಾಕ್ಟರ್ ಹಚ್ಚಾರ ಔಷಧಿಯ ಹೊಟ್ಟೆ ನೋವು ಬಂದು ತಲೆನೋವು ತೋರ್ಸ್ಕೊಂಡು ಕುತ್ಕೊಳಕಾಯ್ತದ, ಹೊಟ್ಟೆನೂ ತೋರ್ಸ್ಬೇಕಲ್ಲ. ನಾವ್ ಹೇಳ್ಬೇಕಲ್ಲ ಯಾರಿಗೆ, ಹತ್ರದವ್ರಿಗೆ ಹೋಗಿ ಹೇಳಿ ನಿಂತವ ಹೇಳಿದ್ ನಿಜ. ಅವ್ರು ಒಂದಕ್ಕೆ ನಿನ್ಗೆ ಎರಡು ಹೇಳಿದಾಗ ಪಾಪ ಕೇಳ್ಕೊಂಡೆ, ಅವ್ರುಗಳು ಏನ್ ಹೇಳಿದ್ರು ನೀನ್ ನಮ್ಮ ಹತ್ರ ಮಾತಾಡ್ದ ಇಲ್ಲ. ಆಯ್ತು, ಚುನಾವಣೆ ಕ್ಯಾಂಡಿಡೇಟ್ ಆಯ್ತು, ಅಭ್ಯರ್ಥಿ ಆದ್ಮೇಲೆ ನಾವು ನಿಮ್ ಹೊಗಳ್ಕೊಂಡು ಚುನಾವಣೆ ಮಾಡಕ್ಕಾಯ್ತದ? ನಮ್ಗೆ ಅನ್ಯಾಯ ಆಗದೆ ಅಂತ ಹೇಳಿದ್ರೆ ನೀನ್ ನ್ಯಾಯ ಕೊಟ್ಟ ಕರಪ್ಪ, ನಾವು ಪಾರ್ಟಿಗೆ ಹೋಯ್ಕೆ ನಾವು ಬಂಡೆ ಎದ್ದಿರೋದೇ ಸರಿ ಅಂತ ಅಂದ್ಬಿಟ್ಟು ಅಯ್ಯ ಅವ್ರು ನಿಂತ್ಕೊಳ್ಳಿ ಅವ್ರು ಓಟ್ ಹಾಕಿ ಅಂತ ಹೇಳ್ಬೇಕಾಯ್ತು. ನಾವು ಮಂಜಣ್ಣ ಓಟ್ ಹಾಕಿ ಅಂತ ಹೇಳ್ಬೇಕಾಯ್ತ್ರಕ್ಕ? ಯಾರ್ಗ್ ಹಾಕಿ ಅನ್ಬೇಕು, ನಮ್ಗೆ ಹಾಕಿ ಅಂತ ಕೇಳ್ಬೇಕಾದ್ರೆ ನಾವ್ ಎದುರಾಳಿ ವಿರುದ್ಧವಾಗಿ ಓಟ್ ಕೇಳಿದ್ವಿ. ನೀನ್ ಎದುರಾಳಿ, ನಮ್ಗೆ ಎದುರಾಳಿನ ಎದುರಾಳಿ ತರ ಮಾತಾಡಿದ್ದೀವಿ. ನಾರಾಯಣಗೌಡರು ಎದುರಾಳಿ ಆದಾಗ ಮಾತಾಡಿದಾಗ ನಿನಗೆ ಖುಷಿ ಆಯ್ತಿದ್ದು. ಇದೇ ಊರಲ್ಲಿ ರೋಡ್ ಕಿತ್ತೋಯ್ತು ಅಂತ ಅಂದಾಗ, ಇದೇ ಮಿಲ್ ಒಳಗಡೆ ಮಾತಾಡಿದಾಗ ಅವತ್ತು ಅದು ಸಮಜಾಯಿಸಿ ಕೊಟ್ಟಾಗ ನಾರಾಯಣಗೌಡರು ರೋಡ್ ಇವ್ರು ಜಲ್ಲಿ ಹೊಡೆದ್ಬಿಟ್ಟು ಹಾಳಾಗೋದು ರೋಡ್ಗಳು ಅಂತ ಹೇಳಿದಾಗ ಆ ಡಾಲು ರವಿ ಹೇಳಿದ್ದು ನಿನ್ ಖುಷಿ ಆಯ್ತು. ರೋಡ್ ಮಾಡಿಸ್ಬೇಕಾದ್ರೆ ನೀವು ಸಿ ಫಾರ್ಮ್ ಇರೋದಕ್ಕೆ ಯಾಕೆ ತೊಂದರೆ ಕೊಡ್ತೀನಿ ಅಂತ ನೀವು ಪ್ರೆಷರ್ ಪರ ಮಾತಾಡ್ದು. ಆದ್ರೆ ಹತ್ತಾರು ಟನ್ ಮೇಲೆ ತುಂಬ್ತಾರೆ ಅಂದ್ಮೇಲೆ ನೀವು ಟನ್ ಲೆಕ್ಕದಲ್ಲಿ ಮೂವತ್ತು ಟನ್ ರಸ್ತೆ ಮಾಡ್ಬೇಕು ಅಂದಾಗ ನೀನು ಸುಮ್ಮನೆ ಆದೆ. ಇವತ್ತು ನಮ್ ಭಾಗದಲ್ಲಿ ರೋಡ್ ಕಿತ್ಕೊಂಡ್ ಬಂದ್ಬಿಡ್ತಾ ಇದೆಯಲ್ಲಪ್ಪ ಅಂತ ಕೇಳಿದ್ರೆ ತಪ್ಪಾಯ್ತದೆ. ದೊಡ್ಡ ರೋಡ್ ಗ್ರಾಂಟ್ ಯಾಕಪ್ಪ ಕಿತ್ಕೊಂಡ್ ಬಂದೆ?
ಇದು ರಾಜಕೀಯ ವೇದಿಕೆ ಮಾಡೋದು ಬೇಡ. ನಾವು ಡೈರಿ ಕೆಲಸನ ನಾನು ಜನರಲ್ ಬಾಡಿಗಳಿಗೆ ನೂರಕ್ಕೆ ತೊಂಬತ್ತು ಭಾಗ ಗ್ರಾಮಗಳು ತಲುಪಿದ್ದೀನಿ. ಅಲ್ಲಿ ವಿಚಾರಗಳು ಪ್ರಶ್ನಿಸ್ತಾರೆ, ಆ ಪ್ರಶ್ನೆಗೆ ಉತ್ತರಗಳನ್ನ ತಿಳಿದು ಕೊಟ್ಟು ಬರ್ತೀವಿ. ಆ ಯಾರೋ ಯಾರೋ ಮಾತಾಡ್ತಾರೆ ಅಂತ ಇನ್ನೊಬ್ರು ಸುದ್ದಿಗೆ ಹೋಗಿ ಅಲ್ಲಿ ಮಾತಾಡಕ್ ಹೋಗಲ್ಲ. ನಾವು ನಾವು ಮಾಡ್ಬೇಕಾದ ಕೆಲಸ ತುಂಬಾ ಐತೆ, ನಮಗೂ ಗೊತ್ತು. ಇರೋ ಅಷ್ಟು ದಿವಸ ನಾಲ್ಕು ದಿವಸ I S ಅಲ್ಲಿ ನಾಲ್ಕು ಹೆಸರು ಮಾಡೋ ಇರೋ ನಮ್ಮ ಮಕ್ಳುಗಳು ಬಂದಾಗ ಗ್ರಾಮದಲ್ಲಿ ಗುರುತಿಸ್ತಾರೆ ಅನ್ನೋದು ವಾಡಿಕೆ. ಇವತ್ತು ಎಸ್ ಎಂ ಲಿಂಗಪ್ಪ ಅವ್ರನ್ನ ಇವತ್ತು ನೆನ್ಕೊಳ್ಳೋದು ಏನಕ್ಕೆ? ಅವ್ರು ಮಾಡಿದ ಕೆಲಸ. ಅವ್ರ ಮೊಮ್ಮಗ ಅಂತೇಳಿ ಹೇಳೋದು ಯಾರನ್ನ? ಅಂಬರೀಷ್ ಅಣ್ಣನ. ಇದು ಅರ್ಥ ಮಾಡ್ಕೋಬೇಕು. ಆ ಹೆಸರು ಉಳಿಸ್ಕೊಂಡು ಹೋಗಿರೋದ್ರಿಂದ ಹೆಸರು ಬರೋ ಮುಂದೆ ಜಾಗ ಬಕ್ಕೈತೆ ಬರಕ್ ಮುಂದೆ. ನಾವ್ ಹೇಳ್ಬೇಕಾ ಇರೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ನೀನು ಅವತ್ತು ಬಡವ್ರ ಮಗ ಅಂತಾನೆ ನಾವ್ ನಿಮ್ಗೆ ಹೇಳ್ದು, ನೀ ಶ್ರೀಮಂತ ಅಂತ ಇವತ್ತು ನೀನ್ ಹೇಳ್ಕೋತಾ ಇದೀಯಪ್ಪ, ಒಳ್ಳೇದಾಯ್ತು ಕೂಡ ಹೇಳ್ಕೊ, ನಮ್ಗೇನ್ ಒಟ್ಟುರಿ? ನೀನ್ ಓಟ್ ಹಾಕಕ್ಕೋಸ್ಕರ ಬಡವ್ರ ಮಗ ಅದು ತಪ್ಪಾಯ್ತಪ್ಪ, ನಾವು ಬಡವ್ರ ಮಗ ಅನ್ಬಾರ್ದಿತ್ತು. ಒತ್ತಡ ಹಾಕಿ ತಗೊಂಡಿರೋದಲ್ಲ. ಆ ಡೈರಿಗಳು ಅಂಬೇಡ್ಕರ್ ನಗರ ಮುಚ್ಚಿದೀವಿ, ಕೋಪಳ್ಳಿ ಮುಚ್ಚಿದ್ದು ವಾಪಸ್ ಓಪನ್ ಮಾಡ್ಕೊಂಡಿದ್ದು. ಆಲೆ ಮತ್ತೆ ಹದಿನಾರೇ ಜನ ನೀರ್ ಹಾಕ್ತಾರೆ. ಇಲ್ಲೇ ಸೂಪರ್ವೈಸರ್ ನಿಂತವ್ರೆ, ಭಾವನಾ ಕೇಳ್ಕೊಳ್ಳಿ. ಎಲ್ಲಿದೆಯವ? ಇಲ್ಲೆಲ್ಲ ಬಿಟ್ಬಿಟ್ಟವಳ, ಕಾಣ್ತಾ ಇಲ್ಲ, ಸಣ್ಣ ಹುಡುಗಿ ಅವಳ ಈ ಕಡೆ ಅವಳ ಆಚೆ ಕೊಟ್ಟವಳು ಕೇಳಿ. ಹದಿನಾರು ಜನ ನೀರ್ ಹಾಕ್ತಾರಂತ ಊರಲ್ಲಿ. ಅವರು ಈಗ ಬೈಗ್ ಏನಾರು ಮಾಡಿದ್ರೆ ಓ ಅವರೆಲ್ಲ ಓಟ್ ಅಲ್ಲ ಹಾಕಿಕ್ಕೆ ಅನ್ಕೋತಾರೆ. ಹದಿನಾರು ಜನ ಹಾಕ್ತಾರೆ, ಹದಿನಾರು ಜನ ಹದಿನಾರು ಜನ ನೀರ್ ಹಾಕ್ತಾರಂತೆ. ಯಾವ ಊರು? ಕೋಪನಹಳ್ಳಿ, ಕೇರ್ಪೇಟೆ ಪುರದ ಹತ್ರ ಐತೆ. ಡೈರಿಯಲ್ಲಿ ಉದ್ದಾರ ಐತದದು. ಅದನ್ನ ಕೇಳಕ್ ಸರ್ಕಾರನೇ ಐದು ರೂಪಾಯಿ ದುಡ್ಡನ್ನ ಸುಮ್ಮನೆ ಮಿಸ್ಆಪರೇಷನ್ ಆಯ್ತವೆ, ನೀರ್ ಹಾಕೋರ್ಗೊಂದು ಇವ್ರಿಗೊಂದು ಅಂತ ಆಯ್ತದೆ ಅಂತ ಇ ಆರ್ ಪಿ ಅನ್ನೋದು ಒಂದು ಸಿಸ್ಟಮ್ ಮಾಡೋರೆ. ಈಗ ಆಗಲೇ ನಿಮ್ಗೆಲ್ಲ ಸಾಫ್ಟ್ವೇರ್ ಅಪ್ಡೇಟ್ ಆಯ್ತೈತೆ. ಇನ್ನು ಮ್ಯಾಕ್ಸಿಮಮ್ ಒಂದು ಆರು ತಿಂಗಳು ಇಲ್ಲ ಒಂದು ವರ್ಷ. ನೀವು ಬ್ಯಾಡ ಆದ್ರೂ ನಿಮ್ಮ ರೇಟು ಐದು ರೂಪಾಯಿ ದುಡ್ಡೆ ಅಲ್ಲಿ ಟಕಾರ ಸರ್ಕಾರಕ್ಕೆ ಹೊಟ್ಟೋಯ್ತದೆ. ಇನ್ನು ಎಲ್ಲಿಗೆ ನೀವಿಲ್ಲಿ ಹಾಲು ಹಾಕಿದ ತಕ್ಷಣ ಲೋಯ್ ಸರ್ ಹಬ್ಬ ದಿವಸ ಅವತ್ತು ರೇಟೆ ಹೊಟ್ಟೋಯ್ತು. ನಿಮ್ಗೆ ಯಾವ ಕಾರಣಕ್ಕೂ ಐದು ರೂಪಾಯಿ ದುಡ್ಡು ಸರ್ಕಾರಕ್ಕೆ ಡೈರೆಕ್ಟ್ ಇಲ್ಲಿ ಇದೆ, ಬರೀ ಮಂಡ್ಯ ಗಂಟೆ ಹೋಯ್ತೈತಿ ಇಲ್ಲಿ ಮೆಸೇಜ್ಗಳು. ಈಗ ನಿಮ್ಮೂರಿಂದ ಮಂಡ್ಯ ಹೋಗೋದನ್ನ ಇನ್ನು ಮುಂದೆ ಸರ್ಕಾರದೊಳಗೆ ಐದು ರೂಪಾಯಿ ಕೊಟ್ಟಿದ್ದು ಅಲ್ಲೇ ಆನ್ಲೈನ್ ಅಪ್ಡೇಟ್ ಆಗೋಯ್ತದೆ. ಹಂಗಾಗಿ ಇನ್ನು ಮುಂದೆ ಎಚ್ಚೆತ್ಕೊಂಡು ಕರ್ದಲ್ಲ ಕರ್ದಂಗ ಹಾಕಿ ಒಂದು ನಾನು ಸ್ವಲ್ಪ ಅಂಬರೀಷನ ಧರ್ಮಸ್ಥಳ ಸಂಘದ ಒಡನಾಟ ಜಾಸ್ತಿ ಇತ್ತು. ನಾನು ಧರ್ಮಸ್ಥಳ ಸಂಘದ ಕಾರ್ಯಕ್ರಮದ ಒಡನಾಟಕ್ಕೆ ಹೋಯ್ತಿದ್ದೆ ಹೊರತು ಅಲ್ಲಿ ಹೇಳೋದಿಷ್ಟೇ, ಎರಡ್ ಸಾವಿರದ ಹದಿನೈದರಲ್ಲಿ ಹತ್ತು ಸಾವಿರ ರೂಪಾಯಿ ಶುರು ಮಾಡಿದ್ರು, ಇಪ್ಪತ್ತೈದು ಮಾಡಿದ್ರು, ಐವತ್ತು ಮಾಡಿದ್ರು, ಒಂದ್ ಲಕ್ಷ ಮಾಡಿದ್ರು, ಎರಡ್ ಲಕ್ಷ ಮಾಡಿದ್ರು. ಇಲ್ಲ ಅವರೇ ಧರ್ಮಸ್ಥಳ ಸಂಘದವ್ರುವೆ ಅಲ್ಲಿ ನೋಡ್ತಾಳೆ ಏನ್ ಹೇಳ್ತಾರೆ ಅಂತ ಪಾಪ ನಮ್ ಚಿತ್ರಳ್ಳಿ ಸುಮ್ಮ ಎರಡ್ ಲಕ್ಷ ಹಾಕ್ಬಿಡಿ, ಈಗ ಮೂರ್ ಲಕ್ಷಕ್ಕೆ ಬಂದಿದ್ದೀರೇನೋ ಅಲ್ವೇನವ? ಆಯ್ತು, ಇಪ್ಪತ್ತು ಗುಂಟೆ ಜಮೀನ್ ಅದಂತವು ಯಾರ್ದವ ಎರಡ್ ಲಕ್ಷ ಕಟ್ಕೋಬಹುದು, ಇಲ್ಲ ಮೂರ್ ಲಕ್ಷ ಕಟ್ಕೋಬಹುದು. ನೀವು ಮೂರ್ ಲಕ್ಷ ಕೊಟ್ಬಿಡ್ತೀರಿ, ಮೂರ್ ಲಕ್ಷಕ್ಕೆ ಮೂರ್ ಲಕ್ಷ ತಂದ್ಬಿಡ್ತೀರಿ. ಬೆಳೆ ಬೆಳೆಯಕ್ಕೆ ಇಪ್ಪತ್ತೈದು ಗುಂಟೆ ಮೇವು ತರಕ್ಕೆ ತಗೊಳ್ಳೇಬೇಕು ಧರ್ಮಸ್ಥಳ ಸಂಘದಲ್ಲಿ ಮೂರ್ ಲಕ್ಷ. ಎಲ್ಲಿ ಇದು ನಿಜ ಅಲ್ವಾ? ನೀ ಯಾರಿಗಾರು ಕೊಡಿಸ್ಕೋ, ಒಟ್ಟ ತಗೋಬೇಕು. ಇಪ್ಪತ್ತು ಜನ ಮೆಂಬರ್ ಇದ್ರೆ ಇಪ್ಪತ್ತು ಜನ ರೊಟೇಷನ್. ನಮ್ಗೆ ಕಟ್ಟಕ್ಕೆ ಆಗಲ್ವಲ್ಲ, ಆಯ್ತು ಮೂರು ಹಸಿನಲ್ಲಿ ಕಟ್ಬೋದು ಅಂತ ಕೊಟ್ಬಿಡ್ತೀವಿ. ನಮ್ಮ ಹೊಸ ಮೂರು ವರ್ಷ, ಮೂರು ವರ್ಷ ಮೂರು ವರ್ಷ ಕೊಟ್ಟವೆ, ನಾಲ್ಕೇ ತಿಂಗಳು ಕರೆಕ್ಟಾಗಿ ಹಾಲು ಕೊಡೋದು. ಇನ್ನು ಎಂಟು ತಿಂಗಳು ನಿಮ್ ಕತೆ ಗೌರಕ್ಕೂ ಯಾರೋ ಗೌರಕ್ಕ ಏನೋ ಬೈಕೊಂಡ್ಬಿಟ್ಟಿದೆ, ಗೌರಕ್ಕೂ ಮನೆಗೋ ಸುಬ್ಬಕ್ಕೂ ಮನೆಗೋ ಐದು ರೂಪಾಯಿ ಬಡ್ಡಿಗೆ ಹೋಗೋದು. ಇದನ್ನ ಹೇಳಿದ್ರೆ ಅವ್ರ ಸಂಘದವ್ರ ಪಾಪ. ಎಲ್ಲಿ ಸತ್ಯ ಹೇಳಕ್ ಹೋಯ್ತೀವಿ ತಡ್ಕೊಂಡು ನಾನೇನ್ ಹೇಳಿದ್ದವ್ರಿಗೆ, ನೋಡ್ರಪ್ಪ ನೀವು ಕೊಡಿ ಸಾಲವ, ನೀವು ಹತ್ತು ಕೊಟ್ಟ ಖುಷಿ ಕೊಟ್ಟು, ಇಪ್ಪತ್ತು ಕೊಟ್ಟ ಖುಷಿ ಕೊಟ್ಟು, ಐವತ್ತು ಕೊಟ್ಟು ಖುಷಿ ಆಯ್ತು. ಅವಾಗ ಐವತ್ತರಿಂದ ಶುರು ಆಯ್ತು ಹಸ. ಒಂದ್ ಲಕ್ಷಕ್ಕೆ ಬಂದಾಗ ಒಂದ್ ಹತ್ತು ಸಾಗ, ಎರಡು ಸಾವಿರ ಒಂದ್ ಲಕ್ಷಕ್ಕೆ ಈಗ ಒಂದ್ ಲಕ್ಷಕ್ಕೆ ಒಂದೇ ಹಸ ಹೇಳ್ತಾ ಬಂದ ಖುಷಿ ಆಯ್ತು. ಮೂರು ಲಕ್ಷ ಕೊಡಬೇಡಿ ಅಂತಲ್ಲ, ಅವ್ರ ಆರ್ಥಿಕ ಪರಿಸ್ಥಿತಿ ನೋಡಿ, ಅವ್ರ ಹತ್ರ ಆಸ್ತಿ ಇದ್ರೆ ಕೊಡಿ. ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಸಾವು ಆಗ್ಲಿ, ಅವ್ರ ಮಕ್ಳು ಮರಿಗಾಲಿ ಬಿಟ್ಟು ಊರ್ ಬಿಟ್ಟು ಹೊರಟೋದ್ರೆ ಬೆಂಗಳೂರು ಬಾಂಬೆ ಬಿದ್ರೆ ಏನ್ ಮಾಡೋದು? ಇದನ್ನ ಹೇಳಿದ್ರು ಬೇಸರ ಮಾಡ್ಕೋತಾರೆ. ಅಂತ ಹೆಸರು ಹಿಡಿದು ಅಂಬರೀಷ್ ಅಣ್ಣ ಹರೀಶ್ ಅಣ್ಣ ಹೇಳಿದಾಗ ನಾನು ಕೇಳಿದ್ದೀನಿ, ನಾನು ವೇದಿಕೆಯಲ್ಲಿದ್ದೀನಿ. ನಾವು ಹೆಸರು ಹೇಳ್ಬಿಟ್ಟು ತಪ್ಪು ಮಾಡೋರೆ ಮುಂದೆ ಹೇಳಲ್ಲ ಬಿಡು ಹೇಳಿದ್ವಿ. ಯಾಕಪ್ಪ ನಿನ್ನ ಹೆಸರು ಹೇಳಿದ್ರೆ ನಿನ್ನೆ ಹೈಲೈಟ್ ಆಗ್ತಿತ್ತು, ಹೇಳೋದ್ ಕಮ್ಮಿ ಮಾಡಿದ್ರೆ ನೀನೇ ಕಮ್ಮಿ ಆಯ್ತು, ನಮ್ಗೆ ಅದೇ ಬೇಕಾಗಿರೋದು. ಒಂದ್ ಹೇಳೋದಿಷ್ಟೇ, ಡೈರಿಯಿಂದ ನಮ್ಮನ್ನ ಇವತ್ತು ಸನ್ಮಾನ ಮಾಡಕ್ ಕರೆದಿರೋದು ಯಾವ ವಿಚಾರಕ್ಕವ? ಏನು ಕಣ, ಯಾತಕ್ಕೋಸ್ಕರ? ಡೈರಿ ಗೆದ್ದಿದೀವಿ ಅಂತಾನೆ, ಆ ಇನ್ ಬೇರೆ ಏನಿಲ್ಲ ತಾನೆ ಇಲ್ಲಿ. ಏನೋ ಬಂದ ಏನೋ ಗೆದ್ಬಿಟ್ಟಿದೀವಿ ಅಂತ ಆಡ್ತಾರೆ ಅಂತೀರಿ. ನೀವು ಬಂದಿರೋದು ಏನಕ್ಕೆ? ಇದ್ರೊಳಗಡೆ ಏನೋ ಒಂದು ಸೇರಿದಾಗ ಊಟ ಮಾಡೋದು ವಾಡಿಕೆ. ಯಾರೋ ಒಂದ್ ಮನೆ ಗೃಹ ಪ್ರವೇಶ, ಒಂದು ಮದುವೆ, ನಾಮಕರಣ, ಯಾವ್ದೋ ಒಂದು ಕಾರ್ಯ ಮಾಡಿದಾಗ, ಹುಟ್ಟಹಬ್ಬ ಮಾಡಿದಾಗ ಊಟ ಮಾಡಿಸ್ತಾರೆ. ಆ ಊಟನೇ ನಂಬ್ಕೊಂಡಿರಲ್ಲ ನಮ್ಮ ಮನೆಗಳು. ಆ ಮನೆಗೆ ಬಂದವ್ರಿಗೆ ಒಂದು ಊಟ ಹಾಕೋದು ವಾಡಿಕೆ ಅದು. ನೀವು ಮಾಡ್ತಾ ಇರೋದು ಇವತ್ತು ಅದನ್ನೇ. ಅದನ್ನ ನೀವೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಮಾಡ್ತಾ ಇದ್ದೀರಿ. ಒಳ್ಳೇದಾಗ್ಲಿ.
ಶಾಸಕ ಇನ್ನೊಬ್ಬ ಕಾಂಗ್ರೆಸ್ ಮುಖಂಡ ಚನ್ನರಾಯಪಟ್ಟಣ ಏನ್ ಮಾತಾಡ್ತಿದ್ದೆ ಮೂರು ಗಂಟೆ ಗಂಟ? ನಾ ನಾನು ಅರವತ್ತರ ಭೇಟಿ ಮಾಡಿದ್ದೀನಿ, ನೀವು ರಾತ್ರಿ ಹೊತ್ತು ಏನಪ್ಪ ಭೇಟಿ ಮಾಡ್ತಿದ್ದೆ? ಏನ್ ಮಾತಾಡ್ತಿದ್ದೆ ಮೂರು ಗಂಟೆ ಗಂಟ? ನಾನು ಯಾಕೆ ಇದು ಹೇಳ್ತೀನಿ ಅಂದ್ರೆ, ನೀನು ಕ- ಕದ್ದಾಡಕ್ಕೆ ಅವ್ರ ಮೇಲೆ ಹೊಸ್ಬೇಡ. ಎಲ್ಲವೂ ನಾನು ಹಿಂದಿನ ಸಭೆಯಲ್ಲಿ ಹೇಳಿದ್ದೀನಿ, ಇಡೀ ಜನತಾದಳದಲ್ಲಿ ಇರ್ತಕ್ಕಂಥವ್ರು ಶಾಸಕರಿಂದ ಹಿಡಿದು ಆ ಜಾನಕಿರಾಮನ ಅಧ್ಯಕ್ಷರಿಂದ ಹಿಡಿದು ಎಲ್ಲಾರೂ ಸಹಿತ ಆ ಪಾರ್ಟಿ ಈ ಪಾರ್ಟಿ ಈ ಪಾರ್ಟಿ ಆ ಪಾರ್ಟಿ ಹೋಗಿ ಬಂದಿದ್ರೆ ಒಬ್ಬನೇ ಒಬ್ಬನು ಇಲ್ಲ, ಒಬ್ಬನೇ ಒಬ್ಬ ಲೀಡ್ರು ಅವತ್ತಿನ ಇವತ್ತಿನ ಜನತಾದಳ ಒಬ್ಬನೂ ಇಲ್ಲ. ಅದಕ್ಕೆ ನೀನು ಶಿಸ್ತಿನ ಬಗ್ಗೆ ನೀನು ಮಾತಾಡಬೇಡ. ನಾನು ನಿನ್ನ ಬೇರೆ ಖಾಸಗಿ ಮಾತು ಬದುಕು ಮಾತಾಡಕ್ ಹೋಗಲ್ಲ, ನನಗೆ ಅದು ಅವಶ್ಯ ಇಲ್ಲ. ನೀನು ಯಾರನ್ನು ಭೇಟಿ ಮಾಡ್ತೀಯ ಮಾಡ್ಕೋ, ಅದು ನನಗೆ ಅವಶ್ಯ ಇಲ್ಲ. ಆದ್ರೆ ಮಾತಾಡುವಾಗ ನೀನು ಸೋತ್ಬಿಡಿದ ಬಾಯಿ, ನೀನೇನ್ ಬೇಕು ಬಾಯಿ ಬಂದು ಮಾತಾಡ್ತಾ ಇದ್ದೀನಿ. ಯಾರು ನೀನ್ ನಿಂತ್ಕೊಂತ ಹೇಳಿದ್ರು? ನಿಂತೇಳಿ ನಿಂತ್ಕೊಂಡೆ ಸೋತಿ ನೀನ್ ಬಾಯಿ ಬಂದು ಮಾತು ನಾವೇ ಕೇಳೋಣ.
ಯಾವುದೇ ಕಾರಣಕ್ಕೂ ನೀನೇನ್ ತಗೊಂಡ ತೀರ್ಮಾನ ಒಂದೇ ಲೈನು, ಜನತಾದಳದವರು ನಿನ್ ತೀರ್ಮಾನ ಒಪ್ಪಿಲ್ಲ, ಇದು ದುರಾಸೆ ಪರಮಾವಧಿ, ಇದು ನೀವು ತಗೊಂಡಿರೋ ತೀರ್ಮಾನ ತಪ್ಪಿದು, ಯಾವುದೇ ಕಾರಣಕ್ಕೂ ಸಹಾಯ ಮಾಡೋ ಸಾಧ್ಯ ಇಲ್ಲ ಅಂತ ಹೇಳಿ ಕೈ ಬಿಟ್ರು. ಇಷ್ಟೇ ತಿಳ್ಕೊ, ಯಾವುದೇ ಕಾರಣಕ್ಕೂ ಈ ತಾಲೂಕಲ್ಲಿ ಇನ್ನು ಸಜ್ಜನರಿಗೆ ಸಜ್ಜನರು, ಗೌರವಸ್ಥರು, ಸಚ್ಚಾತ್ರಗಳು ಜನ ಬೇಕಾದ ಜನ ಅವ್ರೆ. ಅವರೆಲ್ಲ ಕಾಯ್ತಾ ಇರ್ತಾರೆ. ಗೋಡೆ ಮರ ಏಟು ಎಕ್ಕಡದ ಏಟು ಅಂದ್ರೆ ನಂಗೆ ಗೋಡೆ ಮರ ಯಾರು ಹೊಡಿತಾರೆ ಎತ್ತರ ಹೊಡಿತಾರೆ ಗೊತ್ತಾಗಿಲ್ಲ. ಆ ಕಾರಣಕ್ಕೆ ನಾನಿನ್ನ ಚುನಾವಣೆ ವಿಚಾರ ಮಾತಾಡಕ್ ಹೋಗಿಲ್ಲ. ಅವತ್ತು ನನಗೆ ಸಿಕ್ತಂತ ಅವಕಾಶದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನನ್ ನಾನೇ ನಿರ್ದೇಶಕನಾಗಿ ಆಯ್ಕೆಯಾದೆ ಮಂಡ್ಯ ಹಾಲು ಒಕ್ಕೂಟಕ್ಕೆ. ಅಲ್ಲಿಂದ ಹತ್ತು ವರ್ಷಗಳ ಕಾಲ ಇದ್ದು ನನಗೆ ಸಿಕ್ಕಂತ ಅವಕಾಶದಲ್ಲಿ ಮೂರು ಬಾರಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಶೀಳ್ನೆರೆ ಹೋಬಳಿಗೆ ಸಹ ಅತಿ ಹೆಚ್ಚು ಸಂಘ ಮಾಡಿದ್ದು ಶೀಳ್ನೆರೆ ಹೋಬಳಿಗೆ. ಮೇನ್ ರೋಡಲ್ಲಿ ಅಪ್ ಟು ಅಂಚೆಮುದ್ದಳ್ಳಿ ಗಂಟ ತೆಂಡೆಕೆರೆ ಬಿಟ್ರೆ ಎಲ್ಲ ನಮ್ಮ ಕಾಲದಲ್ಲಿ ಆದಂಥವು. ಅದು ಮುರುಕನಹಳ್ಳಿ ಅಂದ್ಬಿಟ್ರೆ ಇಲ್ಲಿಂದ ಯಮನಹಳ್ಳಿ, ವನನಹಳ್ಳಿ, ಆದ್ನೂರು, ನಾಡಬೋಗ್ನಹಳ್ಳಿ, ಐಂಚನಹಳ್ಳಿ, ಅಂಚೆಮುದ್ದಳ್ಳಿ, ಬಿ ಬಿ ಮಂಚನಹಳ್ಳಿ, ಗುಡುಗ್ನಹಳ್ಳಿ, ಅಕ್ಕಿ ಮಂಚನಹಳ್ಳಿ.
ಸಮಯದ ಅಭಾವ ತುಂಬಾ ಇದೆ. ಎಲ್ಲಾರ ಹೆಸರು ಹೇಳಲಿಕ್ಕೆ ಹೋದ್ರೆ ಎಲ್ಲ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಿರ್ದೇಶಕರೇ, ಕಾರ್ಯದರ್ಶಿಗಳವರೇ, ಹಾಲು ಪರೀಕ್ಷಕರೇ, ಈ ಗ್ರಾಮದ ಎಲ್ಲ ಮುಖಂಡರೇ, ಹಾಲು ಉತ್ಪಾದಕರ ಸಹಕಾರ ಸಂಘ ಸೀಡ್ನರಿಯ ಎಲ್ಲ ನಿರ್ದೇಶಕರೇ, ಎಲ್ಲ ಒಕ್ಕೂಟದ ಸಿಬ್ಬಂದಿ ಸ್ನೇಹಿತರೆ, ನಾನು ಇವತ್ತೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಆಯ್ಕೆಯಾಗಿದ್ದಾರೆ. ಈ ಚುನಾವಣೆ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಒಕ್ಕೂಟ ಪ್ರಾರಂಭ ಆದ್ರೂ ಇಷ್ಟೊಂದು ಕಠಿಣವಾಗಿ ಚುನಾವಣೆ ಯಾವಾಗಲೂ ನಡೆದಿರಲಿಲ್ಲ ಈ ತಾಲೂಕಿನಲ್ಲಿ. ಬೇರೆ ಕಡೆ ಏನ್ ನಡೆಯುತ್ತೋ ಗೊತ್ತಿರಲಿಲ್ಲ. ಬಹಳ ಪ್ರತಿಷ್ಠಿತವಾಗಿ ಜನತಾದಳದ ಅಭ್ಯರ್ಥಿಗಳು ಏನ್ ಹೇಳ್ತಾವ್ರೆ, ಅದು ಅವ್ರ ಪಕ್ಷದ ವಿಚಾರ, ಇದು ರಾಜಕೀಯ ವೇದಿಕೆನೂ ಅಲ್ಲ. ಅವ್ರ ನೋವುಗಳನ್ನ, ಅವ್ರ ಏನು ಅನಿಸಿಕೆಗಳನ್ನ ತಮ್ಮ ಮುಂದೆ ಪ್ರಸ್ತಾಪನೆ ಮಾಡೋದು. ಇವತ್ತೇನು ಅಭಿನಂದನೆ ಮಾಡ್ತಾ ಇದ್ದಾರೆ ಇವತ್ತು ರವಿ ಅವ್ರಿಗೆ, ಹರೀಶ್ ಅವ್ರಿಗೆ. ಈ ತಾಲೂಕಿನಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳ ಒಕ್ಕೂಟ ಇರ್ಬೋದು, ನೌಕರರ ಒಕ್ಕೂಟ ಇರ್ಬೋದು, ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ಬೋದು, ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಮಾಡ್ತಾ ಇದ್ದಾರೆ. ಹರೀಶ್ ಮಾತಾಡ್ಬೇಕಾದ್ರೆ ಹೇಳೋದು ಹರೀಶ್ ಅವರು, ನಾನು ಎರಡು ಬಾರಿ ಮೂರು ಬಾರಿ ಅಧ್ಯಕ್ಷರಾಗಿದ್ದೇನೆ, ಹದಿನೈದು ವರ್ಷ ಆಡಳಿತ ಮಂಡಳಿ ಕೆಲಸ ಮಾಡಿದ್ದೇನೆ. ಹರಿ ರವಿಯವರು ಕೂಡ ಹದಿನೈದು ವರ್ಷ ಕಾಲಿಡ್ತಾ ಇದ್ದಾರೆ. ಇಂಥ ಚುನಾವಣೆ ನಾನು ಎಂದೂ ನೋಡಿರಲಿಲ್ಲ. ಮೂರು ತಿಂಗಳು ನಿರಂತರವಾಗಿ ಹೋರಾಟ ಮಾಡಿದ್ದೀವಿ. ಇವತ್ತು ಒಂದು ದಿನವೂ ನಾವು ನಿದ್ದೆ ಮಾಡಿಲ್ಲ. ಅದರ ಫಲಿತಾಂಶ ಈ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಏನು ಆಯ್ಕೆ ಮಾಡಿ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅವ್ರ ಕೃತಜ್ಞತೆಗಳು ಸಲ್ಲಿಸ್ತಾ ಇದೀವಿ, ಅವ್ರ ಅಭಿಮಾನಕ್ಕೆ ನಾನು ಬಂದು ಅಭಿನಂದನೆ ಸ್ವೀಕಾರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀನಿ. ದಯಮಾಡಿ ನಾವು ಯಾರ ಬಗ್ಗೆನೂ ಮಾತಾಡ್ಲಿಕ್ಕೆ ಹೋಗಲ್ಲ, ನಾನು ಇವ್ರ ಬಗ್ಗೆನೇ ಮಾತಾಡ್ತೀನಿ. ನಿಮ್ಗೆ ಏನು ಅಭಿನಂದನೆ ಮಾಡ್ತಾ ಇದ್ದಾರೆ, ಇವತ್ತು ಈ ಚುನಾವಣೆ ಖರ್ಚು ವೆಚ್ಚ ಎಷ್ಟು ಮಾಡಿದ್ದೀರಿ, ಇವತ್ತು ಆ ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಿರ್ದೇಶಕರು ಇರ್ಬೋದು, ಅವ್ರಿಗೂ ಕೂಡ ಇವತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ ನೀವು. ನಾವು ಆಡಳಿತ ಮಂಡಳಿಯವರು ಕೂಡ ಬಹಳ ಚುರುಕಾಗಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಾವು ನಿಲ್ಬೇಕು, ಅಲ್ಲಿ ಲೋಪದೋಷಗಳನ್ನ ಕಂಡುಹಿಡಿಬೇಕು, ನಾವು ನಿರ್ದೇಶಕರಾಗಬೇಕು ಅನ್ನೋ ಭಾವನೆಯನ್ನ ಮೂಡಿಸಿದ್ದೀರಿ. ಅದು ಯಾವ ರೀತಿ ಮೂಡೈತೆ ಅನ್ನೋದು ನಿಮ್ಗೆಲ್ಲ ಅರ್ಥ ಆಗ್ತದೆ. ಈಗ ಯಾವ ಚುನಾವಣೆಗಳು ನಡೆದರೂ ಕೂಡ ಹಣದ ವ್ಯವಸ್ಥೆ ಇಲ್ಲದೆ ನಡೀಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಾ ರೀತಿಯಲ್ಲೂ ಕೂಡ ನಿಮ್ಗೆ ಇವತ್ತು ಓಟ್ ಹಾಕವ್ರೆ, ತಿರ್ಗಾ ಮತ್ತೆ ಚುನಾವಣೆಗಳು ಬರ್ತಾವೆ, ತಿರ್ಗಾ ನಿಮ್ಗೆ ತಿರ್ಗಾ ಮತ್ತೆ ಒತ್ತಡಗಳು ಬರ್ತಾವೆ. ನಾನೆಲ್ಲ ಕೂಡ ಬಹಳ ಗಮನಿಸ್ತಾ ಇದ್ದೀನಿ. ದಯಮಾಡಿ ನಿಮ್ಗೇನು ಅಧಿಕಾರ ಕೊಟ್ಟಿದ್ದಾರೆ ಎಲ್ಲೂ ದುರುಪಯೋಗ ಮಾಡ್ಕೊಳ್ದೇನೆ ಅದನ್ನ ಕೊಟ್ಟಂತ ಅಧಿಕಾರವನ್ನ ಇವತ್ತು ರೈತರು ತಮ್ಮ ಪರ ನಿಂತಿದ್ದಾರೆ. ಇದೊಂದೇ ಸಂಸ್ಥೆ ಮಂಡ್ಯ ಜಿಲ್ಲೆಯಲ್ಲಿ ನಿತ್ಯ ಹಾಲನ್ನ ತೆಗೆದುಕೊಂಡು ಮಾರಾಟ ಮಾಡಿ ನಿಮ್ಮ ನೇರ ಖಾತೆ ಕೊಡ್ತಾ ಇರೋ ಅದು ಮಂಡ್ಯ ಹಾಲು ಒಕ್ಕೂಟ. ಆ ಜವಾಬ್ದಾರಿ ಸ್ಥಾನಕ್ಕೆ ನಿಮ್ಮಿಬ್ಬರು ಕಳಿಸಿದ್ದಾರೆ. ಐದು ರೂಪಾಯಿ ಪ್ರೋತ್ಸಾಹಧನ ಬರ್ತಾ, ಫೀಡ್ಸ್ ದುಡ್ಡು ಬರ್ತಾ, ಸರಿಯಾಗಿ ಹಾಲನ್ನ ಟೆಸ್ಟ್ ಮಾಡಿ ತಗೊಳ್ತಾ ಇದಾರ. ಒಕ್ಕೂಟದ ಸವಲತ್ತುಗಳನ್ನ ಸಹಕಾರ ಸಂಘದ ಉತ್ಪಾದಕರ ಸಹಕಾರ ಸಂಘ ಕೊಟ್ಟು ರೈತರಿಗೆ ತಲುಪುವಂತ ಕೆಲಸವನ್ನ ನೀವು ಮಾಡಿದ್ದೀರಿ. ಅದರಿಂದ ನಿಮ್ಮ ಗುರುತಿಸಿದ್ದಾರೆ. ಮುಂದೂ ಕೂಡ ಬಹಳ ಜವಾಬ್ದಾರಿ ಸಂಘ ನೀವು ಅಧ್ಯಕ್ಷರಾದಾಗ ಎಂಬತ್ತು ಪಕ್ಕದ ಮನೆಗೆ ಹೇಳೋ ಹಾಲು ಕರಿಬೇಕು. ಅದು ಸಿಸ್ಟಮೆಟಿಕ್ ಮಿಷಿನ್ ತರ ಹಾಲು ಉತ್ಪಾದಕರ ಸಹಕಾರ ಸಂಘ ರೈತರ ಕಷ್ಟ, ಬೆಳಿಗ್ಗೆ ಎದ್ದು ಹಸ ಕಟ್ಟಬೇಕು, ತೊಪ್ಪೆ ಹಾಕ್ಬೇಕು, ಹಾಲು ಕರಿಬೇಕು, ಹಾಲು ಡೈರಿಗೆ ಹಾಕ್ಬೇಕು, ಅವ್ರೆಲ್ಲೂ ಹೋಗಕ್ಕಾಗಲ್ಲ. ಕಾರಣ ರಜೆ ಇಲ್ಲದೆ ಇರುವಂತ ಯಾವ್ದಾರ ಒಂದಿದ್ರೆ ಅದು ಹಾಲು ಉತ್ಪಾದಕರ ರೈತರ ಕಷ್ಟ. ದಯಮಾಡಿ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ, ಸಾಕು ಇಲ್ಲಿವರೆಗೆ. ನೀವೇನು ಉತ್ತರ ಕೊಡ್ಬೇಕು ಅದಕ್ಕೆ ಎಲ್ಲ ಉತ್ತರ ಕೊಟ್ಟಿದ್ದೀರಿ. ಇನ್ನು ಯಾವ ಸಭೆಯಲ್ಲೂ ಕೂಡ ಯಾರ ಬಗ್ಗೆನೂ ನೀವು ಮಾತಾಡೋದು ಬೇಡ ಅಂತ ನಾನ್ ನಿಮ್ಗೆ ಹೇಳ್ತೀನಿ. ನೀವ್ ಹೇಳಿದ್ರಿ ನಾವ್ ಇಲ್ಲಿಗೆ ನಿಲ್ಲಿಸ್ತೀವಿ ಅಂತ ಅಕ್ಕಿ ಹಬ್ಬದಲ್ಲಿ ಹೇಳಿದ್ರಿ. ಅದಾದ್ಮೇಲೆ ಎಲ್ಲೋ ಅವರು ಒಂದ್ ಕಡೆ ಎಲ್ಲೋ ಒಂದ್ ಎರಡು ಮೂರು ಮಾತಾಡಿದ್ರು, ತಿರ್ಗಿ ಅದಕ್ಕೆ ಪ್ರತಿದಿನ ಉತ್ತರ ಕೊಡೋದು. ಈ ಸಾಮಾಜಿಕ ಜಾಲತಾಣ ಒಳ್ಳೊಳ್ಳೆ ವಿಚಾರಗಳನ್ನ ನೋಡಿ ಅದು ಒಳ್ಳೆ ತರ ಆಗ್ಬೇಕು. ನೀವು ನಿಮ್ ಬಗ್ಗೆ ನಿಮ್ಗೆ ನೋವಿದೆ, ನನಗೆ ಗೊತ್ತಿದೆ. ಈ ಚುನಾವಣೆಯಲ್ಲಿ ಏನಾಯ್ತು, ಏನ್ ಖರ್ಚು ವೆಚ್ಚ ಆಯ್ತು, ನಿಮ್ಗೆಲ್ಲ ನೋವಿದೆ. ಅದಕ್ಕೆ ಇಬ್ರು ನಾಯಕರು ಮನವಿ ಮಾಡ್ತೀನಿ, ಸಾಕು ಇಲ್ಲಿವರೆಗೆ. ನೀವೇನ್ ಉತ್ತರ ಕೊಡ್ಬೇಕು ಅದು ಜನ ನಿಮ್ಗೆ ಆಶೀರ್ವಾದ ಮಾಡಿ ಕಳ್ಸಿದ್ದಾರೆ, ಸಾಕು ಇಲ್ಲಿ ನಿಲ್ಲಿಸ್ಬಿಡೋಣ. ಇನ್ಮೇಲಾರ ಕೂಡ ಅಭಿವೃದ್ಧಿ ಕಡೆ ಹೋಗ್ಲಿ. ಶಾಸಕರು ಇರ್ಬೋದು, ಅವ್ರಿಗೆ ಏನ್ ಜವಾಬ್ದಾರಿ, ಇಡೀ ತಾಲೂಕಿನಲ್ಲಿ ಶಾಸಕರಿಗೆ ಏನ್ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಎರಡು ಕೆಲಸ ಮಾಡ್ಲಿ. ಅದು ನಾವ್ ಹೇಳೋದಲ್ಲ, ಆ ಹುದ್ದೆ ಬಂದ್ಮೇಲೆ ಅದು ಅವ್ರು ತಿಳ್ಕೊಂಡ್ ಮಾಡ್ಬೇಕೆ ಹೊರತು ನಿಮ್ ಜವಾಬ್ದಾರಿ ನೀವು ಮಾಡಿ. ನಿಮ್ಗೆ ನಮ್ಮ ಹೋಬಳಿ ವಿಚಾರದಲ್ಲಿ ಒಂದ್ ಸ್ವಲ್ಪ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ದ್ವೇಷದ ರಾಜಕಾರಣ ಬೇಡ, ಅವ್ರು ಮಾಡ್ಲಿ ಬಿಡ್ಲಿ. ನೀವು ಏನ್ ಇವತ್ತು ಹಾಲು ಉತ್ಪಾದಕರು ಇನ್ನೂರ ಅರವತ್ತೇಳು ಇರ್ಬೋದು ಇಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ.
ಹರೀಶ್ ಅವರು ಆಗ್ಬೋದು, ರವಿ ಅವರು ಆಗ್ಬೋದು, ಒಕ್ಕೂಟದಲ್ಲಿ ಗಲಾಟೆ ಮಾಡ್ತಾರೆ. ನಮ್ಗೆ ಅದು ಒಂದ್ ಕಡೆ ಖುಷಿ ಆಗ್ತದೆ. ಸಮರ್ಥನ ಆಯ್ಕೆ ಮಾಡಿ ಕಳಿಸಿದ್ರೆ ಬರೋ ಅನುದಾನವನ್ನ ನಮ್ಮ ತಾಲೂಕಿಗೆ ಹೆಚ್ಚು ತರ್ಬೋದು ಅಂತ ಹೇಳಿ ನಿಮ್ಮಿಬ್ಬರನ್ನು ಆಯ್ಕೆ ಮಾಡಿದ್ರೆ.
ಮನ್ಮುಲ್ ನೂತನ ನಿರ್ದೇಶಕ ಎಂ ಬಿ ಹರೀಶ್ ಮಾತನಾಡಿ, ಜೆಡಿಎಸ್ ಪಕ್ಷದ ಸರ್ವೋಚ್ಚ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿಯವರೇ ಡಾಲುರವಿ ಹಾಗೂ ಎಂ ಬಿ ಹರೀಶ್ ಆದ ನನ್ನನ್ನು ಮನ್ಮುಲ್ ಚುನಾವಣೆಗೆ ಅಧಿಕೃತ ಅಭ್ಯರ್ಥಿಗಳೆಂದು ಘೋಷಣೆ ಮಾಡಿದ್ದರೂ ನಮ್ಮನ್ನು ಅಭ್ಯರ್ಥಿಗಳನ್ನಾಗಿ ಆಯ್ಕೆ ಮಾಡದೆ ಅಧಿಕಾರದ ದುರಾಸೆಯಿಂದ ತಾನೇ ಅಭ್ಯರ್ಥಿಯಾಗಿ ನಮಗೆ ಮೋಸ ಮಾಡಿದ್ದಕ್ಕೆ ಶಾಸಕರಿಗೆ ಪ್ರಜ್ಞಾವಂತ ಮತದಾರರು ತಕ್ಕ ಪಾಠ ಕಲಿಸಿದ್ದಾರೆ. ಮನ್ಮುಲ್ ಚುನಾವಣೆಯಲ್ಲಿ ನಾವುಗಳು ಗೆಲುವು ಸಾಧಿಸಲು ಕಾಂಗ್ರೆಸ್ ಪಕ್ಷದ ಸಹಾಯ ಪಡೆದಿದ್ದೇವೆ, ಇದರಲ್ಲಿ ತಪ್ಪೇನಿದೆ ಎಂದು ಹರೀಶ್ ಪ್ರಶ್ನಿಸಿದರು. ಅಭಿನಂದನಾ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಶೀಳನೆರೆ ಅಂಬರೀಶ್ ಮಾತನಾಡಿ, ಶಾಸಕ ಸ್ಥಾನ ದೊಡ್ಡ ಹುದ್ದೆಯಾಗಿದ್ದು ಮನ್ಮುಲ್ ಚುನಾವಣೆಯಲ್ಲಿ ಸೋತಿರುವ ಶಾಸಕರು ಗೌರವಯುತವಾಗಿ ಸೋಲೊಪ್ಪಿಕೊಳ್ಳಬೇಕು. ಒಬ್ಬರ ಮೇಲೆ ಮತ್ತೊಬ್ಬರು ಟೀಕೆ ಟಿಪ್ಪಣಿ ಮಾಡಿಕೊಂಡು ಪರಸ್ಪರ ಕೆಸರನ್ನು ಎರಚಿಕೊಳ್ಳುವುದು ಒಳ್ಳೆಯದಲ್ಲ. ಶಾಸಕರು ಇನ್ನು ಮುಂದೆ ಯಾರ ವಿರುದ್ಧವೂ ವೈಯಕ್ತಿಕವಾಗಿ ಟೀಕೆ ಮಾಡಬಾರದು. ನಾವುಗಳು ಕೂಡ ವೈಯಕ್ತಿಕವಾಗಿ ಯಾರ ವಿರುದ್ಧವೂ ಮಾತನಾಡಲ್ಲ. ಇದೇ ವೇದಿಕೆಯಲ್ಲಿ ಆರೋಪ ಪ್ರತ್ಯಾರೋಪಗಳು ಕೊನೆಯಾಗಬೇಕು ಎಂದು ಅಂಬರೀಶ್ ಮನವಿ ಮಾಡಿದರು. ಕಾರ್ಯಕ್ರಮಕ್ಕೂ ಮುನ್ನ ಡಾಲು ರವಿ, ಎಂ ಬಿ ಹರೀಶ್ ಹಾಗೂ ಶೀಳನೆರೆ ಅಂಬರೀಶ್ ಅವರನ್ನು ಮುತ್ತೈದೆಯರು ಪೂರ್ಣ ಕುಂಭಗಳನ್ನು ಹೊತ್ತು ಅದ್ದೂರಿ ಮೆರವಣಿಗೆಯಲ್ಲಿ ಪಟಾಕಿಗಳ ಸದ್ದು ಹಾಗೂ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತಿಸಿ ವೇದಿಕೆಗೆ ಕರೆತಂದರು. ಶೀಳನೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ಶರತ್ ಕುಮಾರ್ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಹಾಲು ಒಕ್ಕೂಟದ ಉಪ ವ್ಯವಸ್ಥಾಪಕ ನಾಗೇಶ್ ಸ್ವಾಗತಿಸಿದರೆ, ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿಗಳಾದ ನಾಗಪ್ಪ ಅಲ್ಲಿಬಾದಿ ಭಾವನಾ ಕಾರ್ಯಕ್ರಮ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ವಿಶ್ರಾಂತ ಕಾರ್ಯದರ್ಶಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.